Karnataka ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಅರ್ಪಿಸುವ ವಿಡಿಯೋ ಪ್ರಾತ್ಯಕ್ಷಿಕೆಗಳಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಷಯ ಅದಲು ಬದಲು ಅಥವಾ ಎಕ್ಸ್ಚೇಂಜ್ ಡೀಡ್ ನೋಂದಣಿಯನ್ನು ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ನೀವೇನು ಮಾಡಬೇಕು, ಕಾವೇರಿ 2 ತಂತ್ರಾಂಶಕ್ಕೆ ಲಾಗಿನ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನೋಡಿ, ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಇಲ್ಲೊಂದು free requisite for document registration ಅಂತ ಬರುತ್ತೆ, ಅವುಗಳನ್ನೆಲ್ಲ ಓದ್ಕೊಂಡು ಇಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ನೇಚರ್ ಆಫ್ ಡಾಕ್ಯುಮೆಂಟ್ ಅಂತ ಇಲ್ಲಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಒಂದಿಷ್ಟು ಆಪ್ಷನ್ಗಳು, ಡಾಕ್ಯುಮೆಂಟ್ ಟೈಪ್ಗಳು ನಮಗೆ ಕಾಣಿಸ್ತವೆ. ನೋಡಿ, ಇಲ್ಲಿ ಎಕ್ಸ್ಚೇಂಜ್ ಪ್ರಾಪರ್ಟಿ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಆರ್ಟಿಕಲ್ ಅಂತ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಎಕ್ಸ್ಚೇಂಜ್ ಪ್ರಾಪರ್ಟಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ ಆರ್ಟಿಕಲಲ್ಲಿ ಬಂದಾಗ ನಮಗೆ ಮೂರು ಆಪ್ಷನ್ಗಳಿರ್ತವೆ, ಇದರಲ್ಲಿ ಯಾವುದು ಅನ್ನೋದನ್ನು ಸೂಕ್ತವಾಗಿ ಓದ್ಕೊಂಡು ನಾವು ಕ್ಲಿಕ್ ಮಾಡ್ಕೋಬೇಕು. ಕೊನೆಯಲ್ಲಿ ಇಲ್ಲಿದೆ ನೋಡಿ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀವಿ. ನಮ್ಮ ಸೊತ್ತು ಕೃಷಿ ಸೊತ್ತ ಅಥವಾ ಕೃಷಿಯೇತರ ಸೊತ್ತ ಅನ್ನೋದ್ರ ಬಗ್ಗೆ ಇಲ್ಲಿ ಎರಡು ಆಯ್ಕೆಗಳಿರ್ತವೆ. ಅದರಲ್ಲಿ ಈಗ ನಾನು ಉದಾಹರಣೆಗೆ ಅಗ್ರಿಕಲ್ಚರ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಮೊದಲು ಏನು ಮಾಡ್ತೀನಿ, ಡಿಸ್ಟಿಕ್ ಅಂತ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾನು ಡಿಸ್ಟಿಕ್ಕನ್ನು ಆಯ್ಕೆ ಮಾಡ್ಕೋತೀನಿ. ಇಲ್ಲಿ ತಾಲೂಕು ಅಂತ ಇರುತ್ತೆ, ತಾಲೂಕನ್ನು ಆಯ್ಕೆ ಮಾಡ್ಕೋಬೇಕು. ಹೋಬಳಿ ಅಂತ ಇರುತ್ತೆ, ಹೋಬಳಿಯನ್ನು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಇಂಡೆಕ್ಸ್ ವಿಲೇಜ್ ಅಂತ ಇರುತ್ತೆ, ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ರೋಡ್ ಅಂತ ಇರುತ್ತೆ, ನೀವು ಸೂಕ್ತವಾದದ್ದನ್ನು ಆಯ್ಕೆ ಮಾಡ್ಕೋಬೇಕು. ಸರ್ವೆ ನಂಬರ್ ಅಂತ ಕೇಳುತ್ತೆ, ಇಲ್ಲಿ ನಾವು ಸರ್ವೆ ನಂಬರನ್ನು ಈಗ ಮೆನ್ಷನ್ ಮಾಡಬೇಕು. ಹಿಸ್ಸಾ ಅಂತ ತೋರಿಸುತ್ತೆ, ಇಲ್ಲಿ ನಮ್ಮ ಹಿಸ್ಸಾ ಯಾವುದು ಅನ್ನೋದನ್ನು ಕ್ಲಿಕ್ ಮಾಡಿಕೊಂಡು ಪ್ರಾಪರ್ಟಿ ಡೀಟೇಲನ್ನು ನಾವು ಮೆನ್ಷನ್ ಮಾಡಿದ್ಮೇಲೆ ಕೆಳಗಡೆಗೆ ನಾವು ಡ್ರ್ಯಾಗ್ ಮಾಡಿದ್ರೆ ಸ್ವತ್ತಿನ ಮಾಲೀಕರ ವಿವರ ಇಲ್ಲಿ ನಮಗೆ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಅದಾದಮೇಲೆ ಸೆಲೆಕ್ಟ್ ಪ್ರಾಪರ್ಟಿ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರ ಪ್ರಾಪರ್ಟಿಯ ಸ್ವತ್ತುದಾರರ ವಿವರ ನಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನಾವು ಎಕ್ಸ್ಚೇಂಜನ್ನು ಮಾಡ್ತಿರ್ಬೇಕಾದ್ರೆ ಒಂದು ಪ್ರಾಪರ್ಟಿಯನ್ನು ಹಾಕ್ತೀವಿ, ಈಗ ಮತ್ತೊಂದು ಪ್ರಾಪರ್ಟಿಯನ್ನು ನಾವು ಮೆನ್ಷನ್ ಮಾಡ್ಕೋಬೇಕು. ಆವಾಗ ಆ್ಯಡ್ ನ್ಯೂ ಪ್ರಾಪರ್ಟಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಆರ್ಟಿಕಲ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ಎಕ್ಸ್ಚೇಂಜ್ ಡೀಡ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ ಆರ್ಟಿಕಲ್ ಅಂತ ಇರುತ್ತೆ, ಇಲ್ಲಿ ನಿಮಗೆ ಅನ್ವಯವಾಗುವಂತಹ ಸಬ್ ಆರ್ಟಿಕಲನ್ನು ಚೂಸ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಇಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಅಗೇನ್ ಮತ್ತೆ ನಾನು ಅಗ್ರಿಕಲ್ಚರ್ ಅಂತಲೇ ತಗೋತಾ ಇದ್ದೀನಿ.
ಅದಾದಮೇಲೆ ಇಲ್ಲಿ ಡಿಸ್ಟಿಕ್ ಅಂತ ತೋರಿಸುತ್ತೆ. ಅಗೇನ್ ಇಲ್ಲಿ ಡಿಸ್ಟಿಕ್ ಅಂತ ಇರುತ್ತೆ. ನಿಮ್ಮ ಸ್ವತ್ತು ಯಾವ ಪ್ರದೇಶದಲ್ಲಿದೆ ಅನ್ನೋದನ್ನು ಇಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕು. ಡಿಸ್ಟಿಕ್ಕು, ತಾಲೂಕು, ಹೋಬಳಿ, index village, road, survey number, ಹಿಸ್ಸಾ ನಂಬರನ್ನು ಮೆನ್ಷನ್ ಮಾಡಿದ ನಂತರ ಕೆಳಗಡೆ ಸ್ವತ್ತಿನ ವಿವರ ಬರ್ತದೆ. ಅದು ಯಾರ ಹೆಸರಲ್ಲಿದೆ ಸ್ವತ್ತು ಅನ್ನೋದಿರುತ್ತೆ. ಅಗೇನ್ ನಾವೇನು ಮಾಡಬೇಕು, ಇಲ್ಲಿ ಮತ್ತೆ ಸೆಲೆಕ್ಟ್ ಒಂದು ಟಿಕ್ ಬಟನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಪ್ರಾಪರ್ಟಿ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಈಗ ಎರಡು ಪ್ರಾಪರ್ಟಿಗಳ ವಿವರವನ್ನು ನಾವಿಲ್ಲಿ ಮೆನ್ಷನ್ ಮಾಡಿದ್ದೀವಿ. ಕೊನೆಯಲ್ಲಿ ಸೇವ್ ಪ್ರಾಪರ್ಟಿ ಆ್ಯಂಡ್ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಈಗ ನಾವು ಪ್ರಾಪರ್ಟಿ ಡೀಟೇಲನ್ನು ಎಂಟ್ರಿ ಮಾಡಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಸೆಲೆಕ್ಟ್ ಎಲೆಕ್ಟ್ರಿಸಿಟಿ ಕಂಪನಿ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ವಿದ್ಯುತ್ತನ್ನು ಪೂರೈಸುವಂತಹ ಕಂಪನಿ ಯಾವುದು ಅನ್ನೋದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿ ಸೆಲೆಕ್ಟ್ ವಾಟರ್ ಬೋರ್ಡ್ ಅಂತ ಇರುತ್ತೆ, ನಿಮ್ಮ ಪ್ರದೇಶಕ್ಕೆ ನೀರನ್ನು ಸರಬರಾಜು ಮಾಡುವ ಸಂಸ್ಥೆ ಯಾವುದು ಅನ್ನೋದನ್ನು ನೀವು ಇಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಸ್ವಲ್ಪ ಕೆಳಗಡೆ ಬಂದರೆ ನೋಡಿ, ಬೌಂಡ್ರಿ ಡೀಟೇಲ್ಸ್ ಅಂತ ಇರುತ್ತೆ, ಅದನ್ನು ನಾವಿಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಈಗ ಒಂದು ಪ್ರಾಪರ್ಟಿಯ ಶೆಡ್ಯೂಲನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ಇನ್ನೊಂದು ಪ್ರಾಪರ್ಟಿ ಶೆಡ್ಯೂಲನ್ನು ಮೆನ್ಷನ್ ಮಾಡಬೇಕು ಅಂತಂದರೆ ಇಲ್ಲಿ ಆ್ಯಡ್ ನ್ಯೂ ಶೆಡ್ಯೂಲ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಆವಾಗ ಮತ್ತೊಂದು ಪ್ರಾಪರ್ಟಿ ಶೆಡ್ಯೂಲ್ಗೆ ನಮಗೆ ಇಲ್ಲಿ ಅವಕಾಶ ಇರ್ತದೆ. ಸೊ ಆ ಮಾಹಿತಿಯನ್ನು ನಾವು ನಿಖರವಾಗಿ ಇಲ್ಲಿ ಮೆನ್ಷನ್ ಮಾಡಬೇಕು. ಮತ್ತೊಂದು ಪ್ರಾಪರ್ಟಿಯ ಬೌಂಡ್ರಿ ಡೀಟೇಲನ್ನು ಹಾಕಿದ ನಂತರ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಮುಂದಿನ ಹಂತದಲ್ಲಿ ಇದು ಪಕ್ಷಾಕಾರರ ಅಂದರೆ ಎಕ್ಸಿಕ್ಯೂಟೆಂಟ್ಗಳ ವಿವರವನ್ನು ಇಲ್ಲಿ ಕೇಳುತ್ತೆ. ಅವರ ಹೆಸರು ಆಟೋಮೆಟಿಕ್ ಆಗಿ ತಗೊಂಡಿರುತ್ತೆ. ಇನ್ನು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ಕೊಡಬೇಕಾಗ್ತದೆ. ಇಲ್ಲಿ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ಕೊಡಬೇಕು, ಒಂದು ರಿಲೇಷನ್ಶಿಪ್ಪನ್ನು ಕೊಡಬೇಕು, ಅವರ ಏಜ್ ಕೊಡಬೇಕು, ಅವರ ID ಪ್ರೂಫನ್ನು ಕೊಡಬೇಕು. ಅದಾದಮೇಲೆ ಅಡ್ರೆಸ್ಸಿನ ಸಂಪೂರ್ಣ ವಿವರವನ್ನು ನಾವಿಲ್ಲಿ ಕೊಡಬೇಕು. ಮಾಹಿತಿಯನ್ನು ನೀಡುವಾಗ ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ ಮಾರ್ಕ್ ಅಂತ ಇದೆಯಲ್ಲ, ಇದು ಈ ಫೀಲ್ಡನ್ನು ನಾವು ಕಂಪಲ್ಸರಿಯಾಗಿ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಅಂದರೆ ಕಡ್ಡಾಯವಾಗಿ ಈ ಫೀಲ್ಡನ್ನು ನಾವು ಮೆನ್ಷನ್ ಮಾಡಬೇಕು ಅಂತ ಆಗುತ್ತೆ. ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿದ ನಂತರ ಇಲ್ಲಿ save executant 1 and go to next ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಈಗ ಇನ್ನೊಬ್ಬ ಪಕ್ಷಾದಾರರ ಮಾಹಿತಿಯನ್ನು ನಾವು ಈಗ ಒದಗಿಸಬೇಕು. ಇಲ್ಲೂ ಕೂಡ ಅವರ ಹೆಸರು ಆಟೋಮೆಟಿಕ್ ಆಗಿ ತಗೊಂಡಿರುತ್ತೆ. ಇನ್ನು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ಕೊಡಬೇಕಾಗ್ತದೆ. ಇಲ್ಲಿ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ಕೊಡಬೇಕು, ಒಂದು ರಿಲೇಷನ್ಶಿಪ್ಪನ್ನು ಕೊಡಬೇಕು, ಅವರ ಏಜ್ ಕೊಡಬೇಕು, ಅವರ ID ಪ್ರೂಫನ್ನು ಕೊಡಬೇಕು.
ಅದಾದಮೇಲೆ ಅಡ್ರೆಸ್ಸಿನ ಸಂಪೂರ್ಣ ವಿವರವನ್ನು ನಾವಿಲ್ಲಿ ಕೊಡಬೇಕು. ಮಾಹಿತಿಯನ್ನು ಒದಗಿಸಿದ ನಂತರ ಸೇವ್ ಎಕ್ಸಿಕ್ಯೂಟೆಡ್ ಟು ಅಂತ ಕ್ಲಿಕ್ ಮಾಡಿಕೊಂಡು ಮೂವ್, ಅದಾದಮೇಲೆ ಮೂವ್ ಟು ಪ್ರೆಸೆಂಟರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಪ್ರೆಸೆಂಟರ್ ಅಂತಂದರೆ ದಸ್ತಾವೇಜನ್ನು ಯಾರು ಉಪನೋಂದಣಾಧಿಕಾರಿ ಕಚೇರಿಗೆ ಸಲ್ಲಿಸ್ತಾರಲ್ಲ ಅವರನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಚೂಸ್ ಪ್ರೆಸೆಂಟರ್ ಅಂತ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಇಬ್ಬರ ಪಕ್ಷದಾರರ ಹೆಸರು ಬರುತ್ತೆ. ಯಾರು ಈ ದಸ್ತಾವೇಜನ್ನು ಉಪನೋಂದಣಾಧಿಕಾರಿ ಕಚೇರಿಗೆ ಸಲ್ಲಿಸ್ತಾರಲ್ಲ ಅವರನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೋಬೇಕು. ನಾನು ಒಬ್ಬರನ್ನ ಆಯ್ಕೆ ಮಾಡಿಕೊಂಡು ಸ್ವಲ್ಪ ಕೆಳಗಡೆ ಬಂದರೆ ಅವರ ಎಲ್ಲ ಡೀಟೇಲ್ ಇಲ್ಲಿ ಇರುತ್ತೆ. ಇಲ್ಲಿ ಮೇಕ್ ಪ್ರೆಸೆಂಟರ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ನಂತರ ಐಡೆಂಟಿಫೈಯರ್ ಅವರ ಮಾಹಿತಿಯನ್ನು ನಾವು ಒದಗಿಸಬೇಕಾಗ್ತದೆ. ಐಡೆಂಟಿಫೈಯರ್ ಅವರ ಮಾಹಿತಿಯನ್ನು ಒದಗಿಸುವಾಗ ಅವರ ಹೆಸರು, ಅವರ ವಯಸ್ಸು, ಅವರ ಜೆಂಡರು, ಅವರ ರಿಲೇಷನ್ಶಿಪ್ಪು, ಅವರ ರಿಲೇಟಿವ್ ನೇಮು, ಅವರ ಸಂಪೂರ್ಣ ವಿಳಾಸ, ಈ ಮಾಹಿತಿಯನ್ನು ಒದಗಿಸಿದ ನಂತರ ಐಡೆಂಟಿಫೈಸ್ ಅಂತ ಇರುತ್ತೆ, ಅದ್ರ ಕೆಳಗಡೆ ಸೆಲೆಕ್ಟ್ ಅಂತ ಇರುತ್ತೆ. ಈ ಒಬ್ಬ ಐಡೆಂಟಿಫೈಯರ್ ಯಾರನ್ನ ಗುರುತಿಸ್ತಾರೆ ಅನ್ನೋದನ್ನ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಒಬ್ಬರನ್ನ ನಾನು ಕ್ಲಿಕ್ ಮಾಡಿಕೊಂಡು ಕೊನೆಯಲ್ಲಿ save identifier 1 and go to next ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಐಡೆಂಟಿಫೈಯರ್ 2 ಅಂದ್ರೆ ಎರಡನೆಯ ಐಡೆಂಟಿಫೈಯರ್ ಅವರ ಡೀಟೇಲ್ ಅನ್ನ ನಾವು ಮೆನ್ಷನ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅವರ ಹೆಸರು, ಅವರ ವಯಸ್ಸು, ಅವರ ಜೆಂಡರು, ಅವರ ರಿಲೇಷನ್ಶಿಪ್ಪು, ಅವರ ವೃತ್ತಿ, ಅವರ ಸಂಪೂರ್ಣ ವಿಳಾಸವನ್ನ ಒದಗಿಸಿದ ನಂತರ ಈ ಐಡೆಂಟಿಫೈಯರ್ ಯಾರನ್ನ ಐಡೆಂಟಿಫೈ ಮಾಡ್ತಾರೆ ಅಂತ ಇಲ್ಲಿ ಕ್ಲಿಕ್ ಒಂದು ಡ್ರಾಪ್ ಡೌನ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಂಡು ಕೊನೆಯಲ್ಲಿ ಸೇವ್ ಅಂಡ್ ಕಂಟಿನ್ಯೂ ಅಂತ ಇರುತ್ತೆ, ಇದನ್ನ ಕ್ಲಿಕ್ ಮಾಡ್ಕೋಬೇಕು. ನಮಗೆ ಈ ಥರ ಒಂದು ಸಕ್ಸಸ್ಫುಲ್ ನೋಟ್ ಬರುತ್ತೆ, ಅದನ್ನು ಗಮನಿಸಿಕೊಂಡು ಮುಂದಿನ ಹಂತದಲ್ಲಿ ಪ್ರಾಪರ್ಟಿ ಶೆಡ್ಯೂಲ್ ಡೀಟೇಲ್ ಅಂತ ಇಲ್ಲಿ ಬರುತ್ತೆ. ಕೆಳಗಡೆ ಎರಡು ಪ್ರಾಪರ್ಟಿ ಡೀಟೇಲ್ಗಳಂತ ಇರ್ತವೆ. ಇಲ್ಲಿ ಅಲಾಕೇಟ್ this schedule ಅಂತ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಈ ಪ್ರಾಪರ್ಟಿಯನ್ನು ಯಾರಿಗೆ ಅಲಾಕೇಟ್ ಮಾಡಲಾಗ್ತದೆ ಅನ್ನೋದನ್ನು ನಾವು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಇನ್ನೊಂದು ಪ್ರಾಪರ್ಟಿ ಡೀಟೇಲ್ ಕೆಳಗಡೆ ಇರ್ತದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪ್ರಾಪರ್ಟಿ ಶೆಡ್ಯೂಲ್ಗಳನ್ನು ಅಲಾಕೇಟ್ ಮಾಡಿದ ನಂತರ ಇಲ್ಲಿ ಸೇವ್ ಅಂಡ್ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ನಿಮ್ಮ ಪ್ರಾಪರ್ಟಿ ಯಾವ ವಿಧಕ್ಕೆ ಸೇರಿದೆ ಅನ್ನೋದನ್ನು ನೀವು ಇಲ್ಲಿ ಮೂರು ಆಪ್ಷನ್ಗಳಿರ್ತವೆ, ಅದನ್ನು ನಿಮಗೆ ಅನ್ವಯವಾಗುವಂತಹ ಆಯ್ಕೆಯನ್ನು ನೀವು ಇಲ್ಲಿ ಚೆಕ್ ಬಾಕ್ಸ್ಗಳ ಮೂಲಕ ಕ್ಲಿಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಅನೆಕ್ಷರ್ ರೂಲ್ಸ್ ಅಂತ ಇರ್ತದೆ, ಅವುಗಳನ್ನು ನೀವು ಒಂದ್ಸರಿ ಓದ್ಕೊಂಡು ನಿಮ್ಮ ಸ್ವತ್ತಿಗೆ ಸಂಬಂಧ ಇರತಕ್ಕಂತಹ ಮಾಹಿತಿಯನ್ನು ನೀವಿಲ್ಲಿ ಚೆಕ್ ಬಾಕ್ಸ್ಗಳ ಮೂಲಕ ಆಯ್ಕೆ ಮಾಡಿಕೊಳ್ಳಬೇಕು.
ಅದಾದ ನಂತರ ಕೊನೆಯಲ್ಲಿ ವ್ಯಾಲ್ಯೂಯೇಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಕೊನೆಯಲ್ಲಿ ಟೋಟಲ್ ಅಮೌಂಟ್ ವ್ಯಾಲ್ಯೂಯೇಟ್ ಕ್ಯಾಲ್ಕುಲೇಟ್ ಆಗಿ ಬರುತ್ತೆ. ಇದನ್ನೆಲ್ಲ ನೀವು ನೋಡಿಕೊಂಡು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಇನ್ನೊಂದು ಪುಟದಲ್ಲಿ ನೀವು ಕಟ್ಟಬೇಕಾಗಿರ್ತಕ್ಕಂಥ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕದ ವಿವರ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇದನ್ನೆಲ್ಲನೂ ಒಂದ್ಸರಿ ನೀವು ನೋಡಿಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ನಂಬರ್ ಆಫ್ ಡಾಕ್ಯುಮೆಂಟ್ಸ್ ಬರುತ್ತೆ. ನಿಮ್ಮ ದಸ್ತಾವೇಜು ಎಷ್ಟು ಪುಟಗಳಲ್ಲಿದೆ ಅನ್ನೋದನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ನೀವು ಮೆನ್ಷನ್ ಮಾಡುವಂತಹ ನಂಬರಿಗೆ ಇಲ್ಲಿ ನೋಡಿ 3 ನಂಬರ್ ಆ್ಯಡ್ ಆಗಿ ಟೋಟಲ್ ನಂಬರ್ ಆಫ್ ಡಾಕ್ಯುಮೆಂಟ್ಸು ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಅದಾದಮೇಲೆ ಈ ದಸ್ತಾವೇಜು ನಿಮಗೆ ಎಷ್ಟು ಪ್ರತಿಯಲ್ಲಿ ಬೇಕು ಅಂದರೆ ಎಷ್ಟು ಕಾಪಿ ಬೇಕು ಅನ್ನೋದನ್ನು ನೀವಿಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಇದಾದಮೇಲೆ ಕೊನೆಯಲ್ಲಿ ಕ್ಯಾಲ್ಕುಲೇಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ನಂತರ ನೀವು ಕಟ್ಟಬೇಕಾದ ಅಂತಿಮ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಹಾಗೂ ಸ್ಕ್ಯಾನಿಂಗ್ ಫೀಸ್ ಸೇರಿದಂತೆ ಒಟ್ಟಾರೆ ಎಷ್ಟು ಶುಲ್ಕವನ್ನು ನೀವು ಕಟ್ಟಬೇಕು ಅನ್ನೋದನ್ನು ಈ ಒಂದು ಟೇಬಲಲ್ಲಿ ನೀವು ನೋಡ್ತೀರಾ. ಇದನ್ನು ನೋಡಿಕೊಂಡು ಇಲ್ಲಿ ಸೇವ್ ಅಂಡ್ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಈಗ ನೀವು ನಿಮ್ಮ ದಸ್ತಾವೇಜುಗಳ ಪುಟಗಳನ್ನು ಸಲ್ಲಿಸಬೇಕಾಗ್ತದೆ. ಅಂದರೆ ಡೀಡನ್ನು ನೀವು ರೆಡಿ ಮಾಡಿರ್ತೀರಲ್ವ, ಅದನ್ನು ನೀವು ಇಲ್ಲಿ ಸಲ್ಲಿಸಬೇಕಾಗ್ತದೆ. ಸ್ವಲ್ಪ ನೀವು ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಬಂದರೆ ನೋಡಿ ಅಪ್ಲೋಡ್ ಡೀಡ್ ಡಾಕ್ಯುಮೆಂಟ್ ಅಂತ ಇರುತ್ತೆ. ಅಂದರೆ ನಿಮ್ಮ ದಸ್ತಾವೇಜಿನ ಪ್ರತಿಯನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಈ ದಸ್ತಾವೇಜು 5 MBಗಿಂತ ಜಾಸ್ತಿ ಇರಬಾರ್ದು. ನಂತರ ಇಲ್ಲಿ ಡೇಟ್ ಆಫ್ ಎಕ್ಸಿಕ್ಯೂಷನ್ ಅಂತ ಇರುತ್ತೆ, ಇಲ್ಲಿ ಕ್ಯಾಲೆಂಡರ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಡೇಟನ್ನು ನೀವು ಆಯ್ಕೆ ಮಾಡ್ಕೋಬೇಕು. ತದನಂತರ ಅಪ್ಲೋಡ್ ಅನೆಕ್ಷರ್ಸ್ ಅಂತ ಇರುತ್ತೆ. ಅಂದರೆ ಈ ದಸ್ತಾವೇಜಿಗೆ ಸಂಬಂಧಿಸಿದಂಥ ಪೂರಕ ದಾಖಲೆಗಳು ಏನಿರ್ತವೆ ಅವುಗಳನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡು 5 MBಗಿಂತ ಜಾಸ್ತಿ ಇರಬಾರ್ದು ಆ ಸ್ಕ್ಯಾನು, ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ತದನಂತರ ಸೆಲೆಕ್ಟ್ ಸಬ್ ರಿಜಿಸ್ಟರ್ ಆಫೀಸ್ ಅಂತ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ಇದನ್ನು ನೋಂದಣಿ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಅಂತಿಮವಾಗಿ ಡಿಕ್ಲರೇಷನ್ ಅಂತ ಇರುತ್ತೆ, ಇದನ್ನು ನೋಡಿಕೊಂಡು ಇಲ್ಲಿ 2 ಚೆಕ್ ಬಾಕ್ಸ್ಗಳಿರ್ತವೆ, ಅವುಗಳನ್ನು ಕ್ಲಿಕ್ ಮಾಡಿಕೊಂಡು ನೀವು ಇದನ್ನು ಪರಿಶೀಲನೆಗಾಗಿ ಪ್ರಿಂಟ್ ಕೂಡ ಮಾಡ್ಕೋಬಹುದು. ಇಲ್ಲಿ ಪ್ರಿಂಟ್ ಅಂತ ಆಪ್ಷನ್ ಇರುತ್ತೆ, ನೀವು ಇದನ್ನು ಪ್ರಿಂಟ್ ಮಾಡ್ಕೋಬಹುದು. ಎಲ್ಲ ಮಾಹಿತಿ ಸರಿ ಇದ್ದರೆ ಇಲ್ಲಿ ಅಗ್ರಿ ಅಂಡ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಈಗ ಈ ನಿಮ್ಮ ಎಕ್ಸ್ಚೇಂಜ್ ಡೀಡ್ ಇದೆಯಲ್ವಾ, ಅದು ಸಬ್ ರಿಜಿಸ್ಟರ್ ಅವರ ಪರಿಶೀಲನೆಗೆ ಹೋಗಿರುತ್ತೆ. ಅವರು ಪರಿಶೀಲನೆ ಮಾಡಿದ ನಂತರ ನಿಮ್ಮ ಶುಲ್ಕವನ್ನು ಪಾವತಿ ಮಾಡಿ ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ಳಬಹುದಾಗಿದೆ.
ಕಾವೇರಿ 2 ತಂತ್ರಾಂಶ ಮತ್ತು ನೋಂದಣಿಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಹಾಯವಾಣಿ ಸಂಖ್ಯೆ 08068265316ಕ್ಕೆ ಕರೆ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಇಲಾಖೆಯ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.